ನಾರಾಯಣಪ್ಪ ಅಂದ್ಬಿಟ್ಟು, ನನ್ನ ಸ್ನೇಹಿತರು ನಾಗೇಶ್ ಅಂದ್ಬಿಟ್ಟು, ನಾವಿಬ್ಬರು ಬಿಸ್ನೆಸ್ ಪಾರ್ಟ್ನರ್ಸ್. ಒಂದು 25 ಇಯರ್ಸಿಂದ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀವಿ. ಈಗ ನಮ್ಮದು ಮಲ್ಲೇಶ್ವರ ಮೈನ್ ಕ್ರಾಸಲ್ಲಿ ಆಫೀಸ್ ಇತ್ತು. ಅದಕ್ಕೆ ಮುಂಚೆ ರಾಜಾಜಿನಗರದಲ್ಲಿತ್ತು. ಈಗ ಇಲ್ಲಿ ಹೊಸದಾಗಿ ಮಾಡಿದ್ದೀವಿ. ನಾವು ಆಲ್ರೆಡಿ ಸುಮಾರು ಲೇಔಟ್ಗಳೆಲ್ಲ ಮಾಡಿದ್ದೀವಿ. ಈಗಲೂ ಕೂಡ ಒಂದು ಲೇಔಟ್ ಚಾಲ್ತಿಯಲ್ಲಿದೆ. ಒಂದು 75 ಎಕರೆನಲ್ಲಿ ಲೇಔಟ್ ಮಾಡ್ತಾ ಇದ್ದೀವಿ. ವಿಜಯದುರ್ಗ ಹೌಸಿಂಗ್ ಸೊಸೈಟಿ ಅಂತ ನಾವು ಕೂಡ ಡೈರೆಕ್ಟ್ರು ನಾವೆಲ್ಲರೂ.
ಯಾವ ಥರ ಡಾಕ್ಯುಮೆಂಟ್ ಪ್ರಿಪೇರ್ ಮಾಡ್ತೀವಿ ಸರ್?
ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅಲ್ಲಿ ಲೇಔಟ್ ಮಾಡ್ತಾ ಇದ್ದೀವಿ. ನಾವು ಈಗ ರಿಯಲ್ ಎಸ್ಟೇಟ್ ಆಫೀಸು ಮೊದಲಿಂದನೂ ಇದೆ, ಈಗಲೂ ಮಾಡ್ತಾ ಇದ್ದೀವಿ. ಜೊತೆಗೆ ಸಮಾಜ ಸೇವೆ ಮತ್ತು ನಮ್ಮ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು ಏನು property documents, property loans, real ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು ಎಲ್ಲ ಕೆಲಸ ಮಾಡ್ತೀವಿ.
15 ವರ್ಷಗಳಿಂದ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ನಾಗೇಶ್ ಮತ್ತು ನಾರಾಯಣಪ್ಪ ಇಬ್ಬರು ಸೇರಿ ಸತತವಾಗಿ ನಡೆಸ್ತಾ ಇದ್ದಾರೆ. ಇವತ್ತಿನ ದಿವಸ ಅವ್ರಿಗೊಂದು ಅವಕಾಶ ಸಿಕ್ಕಿದೆ, ಒಂದು ಆಫೀಸ್ ಮಾಡಿ ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಮತ್ತು ಅವರ ಶ್ರಮಕ್ಕೆ ಪ್ರತಿಫಲ ಸಿಗಲಿ ಅಂತ ಹೇಳ್ತಾ, ಹಾಗೆ ಅವ್ರಿಗೆ ಈ ಒಂದು ಎಸ್.ಎಲ್.ವಿ ಎಂಟರ್ಪ್ರೈಸಸ್ ಅಂತ ಹೇಳಿ ಹೆಸರಿಟ್ಟು ಇವತ್ತಿನ ದಿವಸ ನಾಮಕರಣ ಮಾಡಿ ಆಫೀಸ್ ಓಪನ್ ಮಾಡಿದ್ದಾರೆ. ಅವ್ರಿಗೆ ಶುಭಾಶಯಗಳಾಗಲಿ, ಒಳ್ಳೇದಾಗಲಿ.
ನಾರಾಯಣಪ್ಪನವರು, ಕಳೆದ ಕಳೆದ ನಾಗೇಶು ಮತ್ತು ನಾರಾಯಣಪ್ಪನವರು ಭಾಳ ಆತ್ಮೀಯರು.
ನಾಗೇಶ್.
ಕಳೆದ 11 ವರ್ಷಗಳಿಂದ ಈಗಾಗಲೇ ಅವರು ಒಂದು ಸಣ್ಣದಾಗಿ ಒಂದು ರಿಯಲ್ ಎಸ್ಟೇಟ್ ಆಫೀಸ್ನ ಮಾಡಿಕೊಂಡು ಅವ್ರು ಕೆಲಸ ಮಾಡ್ತಾಯಿದ್ರು. ಇವತ್ತು ದೊಡ್ಡದಾಗಿ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಒಂದು ಒಳ್ಳೆ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಎಲ್ಲರೂ ಶುಭ ಹಾರೈಸ್ತಾ ಇದ್ದೀವಿ. ಒಳ್ಳೆ ರೀತಿಯಲ್ಲಿ ಇನ್ನೂ ಒಳ್ಳೆ ಒಂದು ಕೆಲಸಗಳು ಮಾಡಲಿ, ಒಂದು ಲೇಔಟ್ಗಳು ಮಾಡಲಿ, ಎಲ್ರಿಗೂ ಅನುಕೂಲ ಆಗಲಿ ಬಡವ್ರ ಬಗ್ಗರಿಗೆ ಅನ್ನೋದು ನಮ್ಮ ಒಂದು ಅಭಿಲಾಷೆ. ಅವ್ರಿಗೆ ಶುಭಾಶಯ.